ಓಂ ಹ್ರೀಂ ಶ್ರೀಂ ಶ್ರೀಮದ್ ಲಕ್ಷ್ಮೀ ಭಟ್ಟಾಚಾರ್ಯ ಮಹಾಸ್ವಾಮಿ ದೇವ ಪಾದವಿಗ್ರಹ ಮಹಾದೇವ್ಯ ಜಲಂ ನಿರೋಪಾಮಿತಿ ಸ್ವಾಹ. ಓಂ ಹ್ರೀಂ ಶ್ರೀಂ ಶ್ರೀಮದ್ ಲಕ್ಷ್ಮೀ ಭಟ್ಟಾಚಾರ್ಯ ಪಾದಯುಗಲಃ ಮಹಾದೇವ್ಯ ಗಂಧಂ ಇತಿ ಗಂಧಂ ಸಮರ್ಪಯ ಗಂಧಂ ನಿರೋಪಾಮಿತಿ ಸ್ವಾಹ. ಓಂ ಹ್ರೀಂ ಶ್ರೀಂ ಕ್ಲೀಂ ವರಂ ಶ್ರೀಮದ್ ಅಕ್ಷರ ಎರಡು ಎರಡು. ಓಂ ಹ್ರೀಂ ಶ್ರೀಂ ಶ್ರೀಮದ್ ಲಕ್ಷ್ಮೀ ಭಟ್ಟಾಚಾರ್ಯ ಮಹಾಸ್ವಾಮೀಜ ಪಾದಯುಗಲಃ ಮಹಾದೇವ ಅಕ್ಷತಾಂ ನಿರೋಪಾಮಿತಿ ಸ್ವಾಹ. ಓಂ ಹ್ರೀಂ ಶ್ರೀಂ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಶ್ವರ ಭಟ್ಟಾಚಾರ್ಯ ಸ್ವಾಮಿ ಪಾದವಿಗ್ರಹ ಮಹಾದೇವ್ಯ ಪುಷ್ಪಂ ಸಮರ್ಪಯಾಮಿ ತೇ ಸ್ವಾಹ. ಓಂ ಹ್ರೀಂ ಓಂ ಹ್ರೀಂ ಓಂ ಹ್ರೀಂ ಶ್ರೀಂ ಶ್ರೀಮತ್ಮಹಾ ಲಕ್ಷ್ಮೀಶ್ವರ ಭಟ್ಟಾಚಾರ್ಯರ ಪಾದವಿಗ್ರಹ ಮಹಾದಿವ್ಯ ಚರುಂ ಸಮರ್ಪಯಾಮಿ ತೇ ಸ್ವಾಹ. ಓಂ ಹ್ರೀಂ ಶ್ರೀಂ ಶ್ರೀಮತ್ ಲಕ್ಷ್ಮೀಶ್ವರ ಭಟ್ಟಾಚಾರ್ಯ ಸ್ವಾಮಿಜಯ ಪಾದವಿಗ್ರಹ ಮಹಾದಿವ್ಯ ದೀಪಂ ಸಮರ್ಪಯಾಮಿ ತೇ ದೀಪಂ ನಿರೋಪಾಮಿ ತೇ ಸ್ವಾಹ. ಓಂ ಹ್ರೀಂ ಶ್ರೀಂ ಶ್ರೀಮದ್ ಲಕ್ಷ್ಮೀಶ್ವರ ಭಟ್ಟಾಚಾರ್ಯ ಪಾದವಿಗ್ರಹ ಮಹಾದಿವ್ಯ ಧೂಪಂ ನಿರೋಪಾಮಿ ತೇ ಸ್ವಾಹ. ಓಂ ಹ್ರೀಂ ಓಂ ಹ್ರೀಂ ಶ್ರೀಂ ಶ್ರೀಮದ್ ಲಕ್ಷ್ಮೀಶ್ವರ ಭಟ್ಟಾಚಾರ್ಯ ನಮಃ ಪಾದಯುಗಲಃ ಮಹಾದಿವ್ಯ ಫಲಂ ನಿರೋಪಾಮಿತೆ ಸ್ವಾಹ.
ನೆರೆ ಪೂಜಿಪೆಂ ಗಣಧರನಂ ವರನಂ ಪರಿಪರಿವಿಧಧಲಿನಾ ಗುರುವರನಂಗ್ರಿ ಸರೋಜಯುಗಲವಂ ಗುರುವರನಂಗ್ರಿ ಸರೋಜಯುಗಲವಂ ಹರ್ಷದಿ ಸ್ಮರಿಸುವೆನಾ ನೆರೆ ಪೂಜಿಪೆಂ ಗಣಧರನಂ ವರನಂ ಪರಿಪರಿವಿಧಧಲಿನಾ ಸಲಿಲಗಂಧಾಕ್ಷತೆ ಸುಲಲಿತ ಸುಮಚರು ಹೊಳೆವ ಸುಧೀವಿಗೆಯಂ ತಲೆಧೂಪವ ಫಲ ಘಳನಗೊಳಿಸುತ್ತಾ, ತಲೆಧೂಪವ ಫಲ ಘಳನಗೊಳಿಸುತ್ತಾ ಭಾಗ್ಯವನಿತು ನಿರೆ ಪೂಜಿಪೆಂ ಗಣಧರನಂಬರನು ಪರಿಪರಿ ಗುರುವರನಂದಿ ಸರೋಜಯುಗಲವಂ, ಗುರುವರನಂದಿ ಸರೋಜಯುಗಲವಂ ಹರ್ಷದಿ ಸ್ಮರಿಸುವೆ ನೆರೆ ಪೂಜಿಪೆಂ ಗಣಧರನಂಬರನು ಪರಿಪರಿ ವಿಧದಿನ.
ಓಂ ಹ್ರೀಂ ಶ್ರೀಂ ಶ್ರೀಮದ್ ಲಕ್ಷ್ಮೀ ಭಟ್ಟಾರ ಭಟ್ಟಾಚಾರ್ಯ ಮಹಾಸ್ವಾಮಿ ಪಾದಯುಗಲಃ ಸಕಲ ಮಂಗಲ ಧ್ರುವ ಅರ್ಘ್ಯಂ ನಿರೂಪಾಮಿತೆ ಸ್ವಾಹ. ನಮಸ್ತು ಸ್ವಾಮೀಜಿ, ನಮಸ್ತು ನಮಸ್ತು ನಮಸ್ತು. ಓಂ ಹ್ರೀಂ ಶ್ರೀಂ ಶ್ರೀಮದ್ ಲಕ್ಷ್ಮೀ ಭಟ್ಟಾರ ಭಟ್ಟಾಚಾರ್ಯ ಮಹಾಸ್ವಾಮಿಯಃ ಶಾಂತಿನಾರಾಂ ನಿರೂಪಾಮಿತೆ ಸ್ವಾಹ. ಪುಷ್ಪಾಂಜಲಿ ಪುಷ್ಪಾಂಜಲಿ. ಓಂ ಹ್ರೀಂ ಶ್ರೀಂ ಶ್ರೀಮದ್ ಲಕ್ಷ್ಮೀ ಭಟ್ಟಾರ ಭಟ್ಟಾಚಾರ್ಯ ಪಾದ ವಿಗ್ರಹ ಮಹಾದಿವ್ಯ ಪುಷ್ಪಾಂಜಲಿ ನಿರೂಪಾಮಿತೆ ಸ್ವಾಹ. ಎಲ್ಲ ಅಡ್ಡ ನಮಸ್ಕಾರ ಮಾಡ್ಕೊಳ್ಳಿ, ಅಲ್ಲೇ ಅಡ್ಡ ನಮಸ್ಕಾರ ಮಾಡ್ಕೊಳ್ಳಿ, ಅಲ್ಲೇ ಅಡ್ಬಿಡಿ ಎಲ್ಲ ಅಲ್ಲಿ. ಸ್ವಾಮೀಜಿಯವರು ನಮಗೆ ಆಶೀರ್ವಚನವನ್ನ ನೀಡಬೇಕು. ತೊಂದರೆ ಇದೆ, ಇದು ಹೊತ್ತಾದ್ರೂ ಪರವಾಗಿಲ್ಲ, ಎಲ್ಲರೂ ಸಹ ಅದಕ್ಕೆ ರೆಡಿಯಾಗಿರ್ತೀವಿ. ಹಾಗಾಗಿ ತಮ್ಮ ಅಮೃತವಾಣಿಯನ್ನ ನಮಗೆ ಧಾರೆ ಎರಿಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಓಂ ನಮಃ ನಮೋ ಜಿನಾಣಂ ಓಂ ನಮಃ ಸಿದ್ದೇಭ್ಯಃ. ತ್ರಿಲೋಕವಂದ್ಯ ಭಗವಂತನ ಸನ್ನಿಧಾನದಲ್ಲಿ ಹಾಗೂ ಜಗನ್ಮಾತೆ ಜ್ವಾಲಾಮಾಲಿನಿ ತಾಯಿಯ ಚರಣದಲ್ಲಿ ಆದ್ಯ ಸಮರ್ಥಭದ್ರ ಗುರುದೇವರ ಚರಣದಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಸದ್ಧರ್ಮ ಸಮ್ಯಕ್ತ ಬಂಧುಗಳೇ, ಈ ಗೇರು ಸೊಪ್ಪೆ ಆ ಹೆಸರಿನಲ್ಲಿ ಒಂದು ಶಕ್ತಿ ಇದೆ. ಗೇರುಸೊಪ್ಪ ಅನ್ನೋ ಹೆಸರಿನಲ್ಲಿಯೇ ಒಂದು ಶಕ್ತಿ ಇದೆ. ಆ ಶಕ್ತಿ ಏನಪ್ಪಾ ಅಂತಂದ್ರೆ ಅದು ಜ್ವಾಲಾಮಾಲಿನಿ. ಆ ಜ್ವಾಲಾಮಾಲಿನಿ ತಾಯಿಯ ಹೆಸರನ್ನ ಹೇಳುವಾಗ್ಲೇನೆ ಒಂದು ವೈಬ್ರೇಷನ್ ಬರ್ತದೆ, ಒಂದು ಶಕ್ತಿ ನಿಮ್ಗೆ ಗೊತ್ತಾಗ್ತದೆ.
ಪ್ರಪಂಚದಲ್ಲಿ ದಾನಕ್ಕೆ ಹೆಸರುವಾಸಿ ಯಾರು? ದಾನವೀರ ಯಾರು? ಕರ್ಣ. ನಿಮಗೆಲ್ಲ ಗೊತ್ತಿರೋದೆ. ಒಂದು ಗಾದೆ ಮಾತು ಹೇಳ್ತಾರೆ, ದೇನೆ ವಾಲ ಜಬ್ಬಿ ದೇಗ ಚಪ್ಪಡ್ ಫಾಳಕೆ ದೇಗ. ಆ ದೇನೆ ವಾಲ ಯಾರು? ಯಾರದು ದೇವರು? ಯಾವ ದೇವರು ಗೊತ್ತಾ ನಿಮಗೆ? ಗೊತ್ತಿಲ್ಲ. ದಾನಶೂರ ಕರ್ಣ ಪ್ರಪಂಚಕ್ಕೇನೆ ಅವನಿಗೆ ಕೊಟ್ಟು ಗೊತ್ತು, ಅವನಿಗೆ ಕೇಳಿ ಗೊತ್ತಿಲ್ಲ. ಯಾರ ಮುಂದೆನೂ ಅವನು ಕೇಳಲಿಲ್ಲ. ಪಾಂಡವರು ಮತ್ತು ಕೌರವರು.